ನಾವು ಕಲಿತುಕೊಂಡ ವಿದ್ಯೆಯನ್ನು ಮತ್ತೊಬ್ಬರಿಗೆ ಕಲಿಸುವಂತಹ ಹೊತ್ತಿನಲ್ಲಿ ಪ್ರಾಮಾಣಿಕವಾದ ನಡವಳಿಕೆ ನಮ್ಮದಾಗಿರಬೇಕು. ಯಾರನ್ನೋ ಮೆಚ್ಚಿಸಲೊಸುಗ ಮಾಡುವಂತಹ ಕ್ರಿಯೆ ಅದಾಗಬಾರದು. ಹಾಗಾಗಿ ಒಂದು ನಿಷ್ಠೆ, ಶ್ರದ್ಧೆ, ನಿಯತ್ತನ್ನು ಅದು ಬೇಡುತ್ತದೆ. ನಮ್ಮ ಆತ್ಮಸಾಕ್ಷಿಯು ಆ ಕಾರ್ಯದಕ್ಷತೆಯನ್ನು ಒಪ್ಪುವಂತಿರಬೇಕು. ಒಂದು ಬಗೆಯಲ್ಲಿ ದೇವರು ಮೆಚ್ಚುವ ಹಾಗೆ ನಾವು ಬದುಕಬೇಕು ಎಂದು ಎಂ ಕೃಷ್ಣ ಪದವಿ ಪೂರ್ವ ಕಾಲೇಜಿನಲ್ಲಿ 25 ವರ್ಷಗಳು ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿದಂತಹ ಶ್ರೀಮತಿ ವಸುಂಧರಾ ದೇವಿಯವರು ಮುಖ್ಯ ಅತಿಥಿಯಾಗಿ ನುಡಿದರು. ಎಸ್ಆರ್ಎಸ್ ಪ್ರಜ್ಞಾ ಶಾಲೆಯ ಸುಂದರವಾದ ಸಭಾಂಗಣದಲ್ಲಿ ನಡೆದಂತಹ 1984-85ರ ಸಾಲಿನ ಶಿಕ್ಷಣ ವಿಭಾಗದ ಹಳೆ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದಂತಹ ಗುರು ಶಿಷ್ಯರ ಅಪೂರ್ವ ಸಂಗಮ ಎಂಬ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ಸವಿ ನೆನಪುಗಳು ಇರುತ್ತೆ, ಕೆಟ್ಟ ನೆನಪುಗಳು ನನ್ನ ಜೀವಮಾನದಲ್ಲಿ ಬರುತ್ತೆ. ಆದರೆ ಇವೆಲ್ಲವೂ ಕೂಡ ಸವಿ ನೆನಪುಗಳು. ಅತೀ ಸವಿ ನೆನಪು ಈ ದಿನದ ಕಾರ್ಯಕ್ರಮ ನನಗೆ ತುಂಬ ಸಂತೋಷ ಕೊಟ್ಟಿದೆ. ನಿಮ್ಮೆಲ್ಲರನ್ನೂ ನೋಡಿ ತುಂಬಾ ಖುಷಿ ಆಗ್ತಿದೆ. ಅದರಲ್ಲೂ ನಮ್ಮ ವಿದ್ಯಾರ್ಥಿಯೊಬ್ಬರು DDP ಆಗಿದ್ದಾರೆ, BEO ಆಗಿದ್ದಾರೆ, ಮತ್ತೆಲ್ಲರೂ ಕೂಡ ಒಳ್ಳೆ ಎಲ್ಲ ಒಳ್ಳೆ ಟೀಚರ್ಸ್ ಆಗಿದ್ದಾರೆ. ಮತ್ತು ಅವರಲ್ಲಿ ಮೆಚ್ಕೊಳ್ಳೋಂಥ ಒಂದು ಅಂಶ ಏನು ಅಂತಂದರೆ, ನಾವು ಪಾಠ ಮಾಡಿದ ಟೀಚರ್ಸಲ್ಲಿರುವಂಥ ಒಂದೊಂದು ಒಳ್ಳೆಯ ಲಕ್ಷಣಗಳನ್ನು ಅವರೂ ಅಳವಡಿಸಿಕೊಂಡು ಇವತ್ತಿನ ಭಾವಿ ವಿದ್ಯಾರ್ಥಿಗಳನ್ನ ತಿದ್ದುತ್ತಿದ್ದಾರೆ ಅನ್ನೋದು ಮತ್ತೂ ಖುಷಿ ಕೊಟ್ಟಂಥ ವಿಚಾರ.
ಅದೇ ಕಾಲೇಜಿನ ಹಳೆ ವಿದ್ಯಾರ್ಥಿಯಾದ ಪಾಂಡವಪುರ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ಧರ್ಮಶೆಟ್ಟಿ ಅವರು ಉದ್ಘಾಟನಾ ನುಡಿಗಳನ್ನಾಡಿ ತಾವು ಬೆಳೆದು ಬಂದ ಬಗೆಯನ್ನು, ಗುರುಗಳ ಉತ್ತೇಜನವನ್ನು ಸ್ಮರಿಸಿಕೊಳ್ಳುತ್ತಾ ವಿದ್ಯೆ ಕಲಿಸಿದ ಗುರುಗಳನ್ನು ಎಂದೂ ಮರೆಯಬಾರದು ಎಂದು ಹೇಳಿದರು. ಅದೇ ಕಾಲೇಜಿನಲ್ಲಿ ಕೆಲಸ ಮಾಡಿ ನಿವೃತ್ತ ಪ್ರಾಂಶುಪಾಲರಾದ ಎ ವಿಜಯಲಕ್ಷ್ಮಿ ಭಟ್ ಮತ್ತು ನಿವೃತ್ತ ಪ್ರಾಂಶುಪಾಲರಾದ TM Shivashankarappa ಹಾಗೂ ಮತ್ತೊಬ್ಬ ನಿವೃತ್ತ ಪ್ರಾಂಶುಪಾಲರಾದ TH Appajigowda ಹಾಗೂ ನಿವೃತ್ತ ಸಮಾಜಶಾಸ್ತ್ರ ಉಪನ್ಯಾಸಕಿಯಾದ MG Manjula ಅವರುಗಳು ಕೂಡ ಭಾಗವಹಿಸಿದ್ದರು.
ಒಳ್ಳೆಯದನ್ನು ಮಾಡಿದರೆ ಅದನ್ನು ಮರೆತು ಬಿಡಬೇಕಂತೆ, ಕೆಟ್ಟದ್ದನ್ನು ಮಾಡಿದರೂ ಅದನ್ನು ಮರೆತು ಬಿಡಬೇಕಂತೆ. ವರ್ತಮಾನವನ್ನು ತುಂಬಲಿಕ್ಕೆ, ವರ್ತಮಾನವನ್ನು ಅರ್ಥಗೊಳಿಸ್ಕೊಳ್ಳಿಕ್ಕೆ ಸದಾ ಮನಸ್ಸು ಮಾಡ್ತಾ ಇರಬೇಕು, ಆರೋಗ್ಯದ ಕಡೆ ಹೋಗಬೇಕು ಅಂತ ಹೇಳ್ತಾರೆ. ಹಾಗೆ ಆ ಒಂದು ಅಪೂರ್ವ ಸಂಗಮವನ್ನು ಇಲ್ಲಿ ಏರ್ಪಡಿಸಿ ನಮ್ಮನ್ನೆಲ್ಲ ಕರೆಸಿ ಭಾಳ ಆತ್ಮೀಯವಾದಂಥ ಒಂದು ಬೀಳ್ಕೊಡುಗೆಯನ್ನು ಸನ್ಮಾನವನ್ನು ಮಾಡಿದಿರಿ. ಆ ಸನ್ಮಾನಕ್ಕೆ ನಾವು ತುಂಬ ಆಭಾರಿಯಾಗಿದ್ದೀವಿ ಅಂತ ಹೇಳಿ.
ಜೀವನದ ಆ ಇತಿಹಾಸದ ಪುಟಗಳಲ್ಲಿ ಸೇರೋಗ್ತಾ ಇದೆ. ಅದನ್ನು ನೆನೆಸುವಂಥ ಕೆಲಸ ಮಾಡಿದ್ದೀರಾ, ಸಾರ್ಥಕ ಕ್ಷಣವನ್ನು ನಮಗೆ ತುಂಬಿಕೊಟ್ಟಿದ್ದೀರಾ. ಇದಕ್ಕೆ ನಾವು ಯಾವುದೇ ರೀತಿಯ ಮಾತಿನ ಮೂಲಕ ಒಂದು ಕೃತಜ್ಞತೆಯನ್ನು ಹೇಳಲಿಕ್ಕೆ ಸಾಕಾಗದು ಅಂತ ನಾನು ಅಂದ್ಕೊಂಡಿದ್ದೀನಿ.
ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ Vishwapatha TV ಚಾನಲ್ನವರು ಬಂದಿದ್ದಾರೆ. ನಾಗರಾಜ್ ಅಂತ ಹೇಳಿ ನಮ್ಮ ಮಿತ್ರ, ಗೆಳೆಯರು ಮತ್ತು ಯೋಗಪಟು ಅವರು ಬಂದಿದ್ದಾರೆ ವಿಶ್ವಪಥ ಟಿವಿಯಿಂದ. Vishwapatha TV ನಿಮ್ಮ TV, ಅದು ನಿಮಗೋಸ್ಕರ ಇರುವಂಥದ್ದು. ಯಾಕೆ ಒತ್ತಿ ಹೇಳ್ತಾ ಇದ್ದೀನಿ Vishwapatha TV ಅಂದರೆ, ವಿಶ್ವಪಥ ಟಿವಿಯ ನಿರ್ದೇಶಕರು ನಾನು ಮತ್ತು ನಮ್ಮ ಶಿವಶಂಕರಪ್ಪನವರು, RP ವೆಂಕಟೇಶಮೂರ್ತಿಯವರು, ಹಾಗೆ ಒಂದು 15-16 ಜನರ ಒಂದು ಇದನ್ನು ಮಾಡಿಕೊಂಡು ಸಿಂಡಿಕೇಟ್ ಮಾಡಿಕೊಂಡು ಎಲ್ಲ ಡೈರೆಕ್ಟರ್ಸ್ ಎಲ್ಲ ಸೇರಿಕೊಂಡು ಒಂದು TV ಮಾಡ್ಕೊಂಡಿದ್ದೀವಿ. ಹೊಸದನ್ನು ಕೊಡಬೇಕು ಈ ಸಮಾಜಕ್ಕೆ. ನಮ್ಮ ಸಮಾಜದ ಜನ ಬೇರೆ ಬೇರೆ ಚಿಂತನೆ ಮಾಡೋದಕ್ಕಿಂತ ಬದಲಾಗಿ ಹೊಸದನ್ನು ಕೊಡಬೇಕು ಅಂತ. ಅದಕ್ಕೋಸ್ಕರವೇ ನಮ್ಮ DDPI Chandrashekhar ಅವರ ಒಂದು ಮುಂದಾಳತ್ವದಲ್ಲಿ ಅನೇಕ ಸರ್ಕಾರಿ ಶಾಲೆಗಳನ್ನು ಪುನಶ್ಚೇತನಗೊಳಿಸುವಂತಹ ಕೆಲಸ, ಬಿಲ್ಡಿಂಗ್ ಕಟ್ಟುವಂಥ ಕೆಲಸ ಇರ್ಬೋದು, ಅಲ್ಲಿ ಟೇಬಲ್ ಕೊಡಿಸುವಂಥ ಕೆಲಸ ಇರ್ಬೋದು, ಮೇಜನ್ನು ಕೊಡಿಸುವಂಥ ಕೆಲಸ ಇರ್ಬೋದು, ಇಂತಹದ್ದನ್ನು ಕೂಡ ನಮ್ಮ ಚಾನಲ್ ಮಾಡ್ತಾಯಿದೆ, ವಿಶ್ವಪಥ ಚಾನಲ್ ಮಾಡ್ತಾಯಿದೆ. ಹಾಗಾಗಿ ಅಲ್ಲೊಂದು ಸರ್ಕಾರಿ ಶಾಲೆ ಎಲ್ಲಿಂದರೆ ಒಂದು ಹನುಮಮ್ಮ ಸ್ಕೂಲ್ ಅಂತ ಇದೆಯಲ್ಲ, ಆದಿಚುಂಚನಗಿರಿ ಕಲ್ಯಾಣ ಮಂಟಪದ ಹಿಂಭಾಗದಲ್ಲಿ, ಅದರ ಪುನರುತ್ಥಾನಕ್ಕೆ ಪುನಶ್ಚೇತನಕ್ಕೆ ಕೈ ಹಾಕಿದೆ Vishwapatha TV ಬಳಗ ಮತ್ತು ಸಾರ್ವಜನಿಕರು ಮತ್ತು ಸರ್ಕಾರಿ ಆಡಳಿತ ಎಲ್ಲ ಸೇರಿ ಅಂತಹ ಶಾಲೆಯನ್ನು ಕಟ್ಟುವಂಥ ಕೆಲಸ, ಹಾಗೆ ಆಡುವಳ್ಳಿ ಶಾಲೆಯನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಾಯಿದೆ. ಹಾಗಾಗಿ ವಿಶ್ವಪಥ ಚಾನಲ್ ನಿಮ್ಮ ಚಾನಲ್ಲು, ದಯಮಾಡಿ ಅದನ್ನೆಲ್ಲ ಕೇಳಿ ಅಂತ ಹೇಳಿ ಅದೊಂದು ಸಣ್ಣ ಸ್ವಾರ್ಥ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅದರ ಚಾನಲ್ನ ನೋಡ್ತಾಯಿರಿ, ನೀವು ಕೂಡ ಅದರ ಒಂದು ಬಳಗದ ಸದಸ್ಯರಾಗಿ ಅಂತ.
ವೇದಿಕೆಯಲ್ಲಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ನಟರಾಜ್ ಅವರು ಉಪಸ್ಥಿತರಿದ್ದರು. 40 ವರ್ಷಗಳ ಹಿಂದಿನ ವಿದ್ಯಾರ್ಥಿಗಳ ಸಮಾಗಮ ಇದು. ಈ ಅಪರೂಪದ ಗುರುವಂದನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಚಂದ್ರಶೇಖರ್ ಅವರು ವಹಿಸಿದ್ದರು. ತಾವೂ ಕೂಡ ಸ್ವತಃ ಅದೇ ಸಾಲಿನ ಹಳೆಯ ವಿದ್ಯಾರ್ಥಿಯಾಗಿದ್ದು ತಮ್ಮ ಅನುಭವವನ್ನು ವ್ಯಕ್ತಪಡಿಸಿದರು. ನಾನು ಶಿಕ್ಷಣಶಾಸ್ತ್ರವನ್ನು PU ತರಗತಿಯಲ್ಲಿ ಓದಿ ಹಂತ ಹಂತವಾಗಿ ಪದವಿ ಪಡೆದು ಮೇಲೆ ಬಂದು ಉನ್ನತ ಹುದ್ದೆಯನ್ನು ಇಂದು ಅಲಂಕರಿಸಲು ಸಾಧ್ಯವಾಗಿದೆ. ಇದು ಎಲ್ಲವೂ ಆಗಿರುವಂತಹದ್ದು ಇಂತಹ ಅನೇಕ ಗುರುಗಳ ಜ್ಞಾನ, ಅರಿವು, ಪ್ರೇರಣೆ, ಪ್ರೋತ್ಸಾಹಗಳಿಂದಾಗಿ ಬದುಕಿನ ಅನೇಕ ಸೋಪಾನಗಳನ್ನು ಹತ್ತಲು ಸಾಧ್ಯವಾಗಿದೆ. ಇಂತಹ ಗುರುಗಳ ಸ್ಮರಣೆ ಮಾಡುವುದೇ ನಮ್ಮ ಒಂದು ಸಂಸ್ಕೃತಿಯ ಸಂಕೇತ ಎಂದು ನುಡಿದರು. ಕಾರ್ಯಕ್ರಮದ ಮೊದಲಿಗೆ ತಿಮ್ಮಶೆಟ್ಟಿ ಸ್ವಾಗತಿಸಿದರು. ಪ್ರಾಸ್ತಾವಿಕವಾಗಿ ಹರೀಶ್ ಮಾತನಾಡಿದರು. ಇದಲ್ಲದೆ ಹಳೆಯ ವಿದ್ಯಾರ್ಥಿಗಳಾದ ಮಲ್ಲೇಗೌಡ ರಮೇಶ್, ಅಶೋಕ್, ಸರೋಜಾ, ಪುಟ್ಟಗೌರಮ್ಮ, ಮೋಹನ್ ಕುಮಾರ್, ಧರ್ಮಯ್ಯ ಮತ್ತು ಶಶಿಧರ್, ಪುಷ್ಪ, ದಿನಮಣಿ, ಪಾರ್ವತಿ, ಶೋಭಾ ಅವರುಗಳು ತಮ್ಮ ವಿದ್ಯಾರ್ಥಿ ಜೀವನದ ಅನುಭವಗಳನ್ನು ಹೇಳಿಕೊಂಡು ಸಂಭ್ರಮಿಸಿದರು. ಇದೇ ಸಂದರ್ಭದಲ್ಲಿ 6 ಜನ ನಿವೃತ್ತರಾದಂತಹ ಶಿಕ್ಷಕರನ್ನು ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ನೆರವು ನೀಡಿದಂತಹ ಅಶೋಕ್ ಪರಮೇಶ ಅವರನ್ನು ಕೂಡ ಸನ್ಮಾನಿಸಲಾಯಿತು.
ಪ್ರಾರ್ಥನೆ ಉಮಾಮಣಿ ಮತ್ತು ಕೇಶವಯ್ಯ ಅವರು ಮಾಡಿದರು. ಕಡೆಯದಾಗಿ ಶೇಷಪ್ಪಗೌಡ ವಂದನಾರ್ಪಣೆ ಮಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಹಿರಿಯ ಶಿಕ್ಷಕಿ ಕಮಲಾಕ್ಷಿ ನಿರ್ವಹಿಸಿದರು. ಸುಮಾರು 40 ಜನ ವಿದ್ಯಾರ್ಥಿಗಳು 40 ವರ್ಷಗಳ ನಂತರ ಸೇರಿ ಮಾಡಿದ ಗುರುವಂದನಾ ಕಾರ್ಯಕ್ರಮ ಮನಸ್ಸಿಗೆ ಮುದ ನೀಡುವಂತಿತ್ತು.